ವಿದ್ಯುತ್ ಬಿಲ್ ಬಾಕಿ ನೆಪದಲ್ಲಿ ಸೆಸ್ಕ್ನವರು ಕಾಫಿ ಬೆಳೆಗಾರರ 10 ಹೆಚ್ಪಿ ಪಂಪ್ ಸೆಟ್ಗಳ ವಿದ್ಯುತ್ ಸಂಪರ್ಕ ಕಡಿತಗೊಳಿಸಿದರೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ರೈತಪರ ಸಂಘಟನೆಗಳ ಸಹಕಾರದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದೆಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ ಕೆಎನ್ ದೀಪಕ್ ಎಚ್ಚರಿಕೆ ನೀಡಿದ್ದಾರೆ. ಕೊಡಗು ಜಿಲ್ಲೆ ಬರಪೀಡಿತ ತಾಲೂಕೆಂದು ಘೋಷಣೆಯಾಗಿದೆ. ಪ್ರಸಕ್ತ ವರ್ಷ ಅಕಾಲಿಕ ಮಳೆಯಿಂದಾಗಿ ಕಾಫಿ ಕೊಯ್ಲಿನ ಸಂದರ್ಭ ಕಾಫಿ ಮಣ್ಣು ಪಾಲಾಗಿದೆ. ಅತಿಯಾದ ಬಿಸಿಲಿನಿಂದ ಕಾಫಿ ಗಿಡಗಳು ಒಣಗುತ್ತಿವೆ. ಮಾರ್ಚ್ ಕೊನೆಯ ವಾರದಲ್ಲಿ ಕಾಫಿ ಗಿಡಗಳಲ್ಲಿ ಹೂವನ್ನು ಅರಳಿಸಬೇಕಾಗಿದೆ. ಈ ಸಂದರ್ಭದಲ್ಲಿ ವಿದ್ಯುತ್ ಬಿಲ್ ಪಾವತಿಸಿಲ್ಲ ಎಂಬ ಕಾರಣ ವಿದ್ಯುತ್ ಸಂಪರ್ಕ ಕಡಿತಗೊಳಿಸ್ತಾ ಇರುವುದು ಖಂಡನೀಯವೆಂದು ಗುರುವಾರ ಸುದ್ದಿಗೋಷ್ಠಿಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಕೂಡಲೇ ಕಡಿತಗೊಳಿಸಿರುವ ವಿದ್ಯುತ್ ಸಂಪರ್ಕವನ್ನು ಮರುಜೋಡಣೆ ಮಾಡಬೇಕು. ಆರ್ಥಿಕ ಸಂಕಷ್ಟದಲ್ಲಿರುವ ಸಣ್ಣ ಕಾಫಿ ಬೆಳೆಗಾರರ ಬಾಕಿ ಇರುವ ವಿದ್ಯುತ್ ಬಿಲ್ ಅನ್ನು ಮನ್ನಾ ಮಾಡಬೇಕು. ತಪ್ಪಿದಲ್ಲಿ ವಿವಿಧ ರೈತಪರ ಸಂಘಟನೆಗಳ ಸಹಕಾರದಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಅಹೋರಾತ್ರಿ ಪ್ರತಿಭಟನೆ ಪ್ರಾರಂಭಿಸಲಾಗುವುದೆಂದು ಎಚ್ಚರಿಕೆ ನೀಡಿದರು. ರಾಜ್ಯದ ಎಲ್ಲ ಜಿಲ್ಲೆಗಳ ಅಡಿಕೆ, ಕಬ್ಬು, ಜೋಳ, ಭತ್ತ, ಹೊಗೆಸೊಪ್ಪು, ಮಾವು ಸೇರಿದಂತೆ ಇನ್ನಿತರ ಕೃಷಿ ಬೆಳೆಗಳಿಗೆ ಸರ್ಕಾರ ಉಚಿತ ವಿದ್ಯುತ್ ನೀಡ್ತಾ ಇದೆ. ಕಾಫಿ ಕೂಡ ಆಹಾರ ಬೆಳೆಯಾಗಿದೆ. ಆದರೆ ಕಾಫಿ ಬೆಳೆಗಾರರಿಗೆ ತಾರತಮ್ಯವೇಕೆ ಎಂದು ಪ್ರಶ್ನೆ ಮಾಡಿದ ಅವರು, ಕೊಡಗು ಕೇವಲ ಚಿನ್ನದ ಮೊಟ್ಟೆ ಇಡುವ ಕೋಳಿ ಅಂತ ಸರ್ಕಾರ ಭಾವಿಸಬಾರದೆಂದು ಹೇಳಿದರು.
ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ, ಕಳೆದ 3-4 ದಿನಗಳಿಂದ ನಾವು ನೋಡ್ತಾ ಇದ್ದೀವಿ, ಕೊಡಗು ಜಿಲ್ಲೆಯಾದ್ಯಂತ ರೈತರಿಗೇನು ಕಾಫಿ ಬೆಳೆಗೆ 10 HP ತನಕ ಇರತಕ್ಕಂಥ ವಿದ್ಯುತ್ ಸಂಪರ್ಕ ಏನು ಕೊಟ್ಟಿತ್ತು, ಅದನ್ನು ಯಾವುದೇ ನೋಟಿಸ್ ಇಲ್ಲದೆ ಸರ್ಕಾರ ಅದ್ರ ಬಗ್ಗೆ ಏನು ಮಾತಾಡದೇ ಇದ್ದರೂ ಕೂಡ ಅಧಿಕಾರಿಗಳು ಅದನ್ನು ತನ್ನ ಕೆಳಾಧಿಕಾರಿಗಳನ್ನ ಕಳಿಸಿ ಆ ವಿದ್ಯುತ್ ಸಂಪರ್ಕವನ್ನು ಕಡಿತಗೊಳಿಸ್ತಾ ಇದ್ದಾರೆ. ಏನಂತಂದರೆ 10 HP ತನಕ ಕುಶಾಲನಗರ ತಾಲೂಕು ಮ್ಯಾಕ್ಸಿಮಮ್ ಆಗ್ತಾ ಇದೆ.
ಕುಶಾಲನಗರ ಭಾಗದಲ್ಲಿ ತುಂಬ ಆಗ್ತಾ ಇದೆ. ಕುಶಾಲನಗರ ಭಾಗದ ಹೇರೂರು ಈ ಕಡೆ ಭಾಗದಲ್ಲೇ ನಿರಂತರವಾಗಿ ನಡೀತಾ ಇದೆ.
ಕುಶಾಲನಗರ, ಹೇರೂರು, ಶುಂಠಿಕೊಪ್ಪ ಈ ಭಾಗದಲ್ಲಿ ಸುಮಾರು ಈಗ ನಿನ್ನೆಯಿಂದಲೇ ರೈತರು ಧರಣಿ ಕೂತಿದ್ದಾರೆ.
ಅವ್ರದ್ದೆಲ್ಲ ಆಲ್ರೆಡಿ ಧರಣಿ ನಡೀತಾ ಇದೆ.
ನಿನ್ನೆ ಆವರಾತ್ರಿ ಧರಣಿ ಕೂತಿದ್ದಾರೆ ಕುಶಾಲನಗರ ಭಾಗದಲ್ಲಿ. ಅವರು ಮಡಿಕೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಮತ್ತು AW office ಮುಂದೆ ನಿನ್ನೆಯಿಂದ ಧರಣಿ ಕೂತಿದ್ದಾರೆ.
ಇವತ್ತು ಕೂಡ ಕೂತ್ಕೊಂಡಿದ್ದಾರೆ, ಕಂಟಿನ್ಯೂ ಆಗಿದೆ.
ಇವತ್ತು ಕಂಟಿನ್ಯೂ ಆಗಿದೆ ಅದು.
ಗೋಷ್ಠಿಯಲ್ಲಿ ವೇದಿಕೆಯ ನಗರಾಧ್ಯಕ್ಷ ಮಂಜುನಾಥ್, ತಾಲೂಕು ಸಂಚಾಲಕ ಚಂದ್ರು, ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು.